ಶ್ರೀ ದಂಡಿ ಬಸವೇಶ್ವರ ಸ್ವಾಮಿ ಯುವಕರ ಸಂಘದ ವತಿಯಿಂದ ಇವತ್ತೇನು ಪ್ರಥಮ ವರ್ಷದ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆನ ಎಲ್ಲ ನಮ್ಮ ಯುವಕ ಮಿತ್ರರು, ಮುಖ್ಯವಾಗಿ ಏನು ಈ ಶುಗರ್ ಫ್ಯಾಕ್ಟರಿ ಸರ್ಕಲ್ನ ಸುತ್ತಮುತ್ತ ಬರುವಂತ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮನ, ಈ ಒಂದು ಹಳ್ಳಿ ಸೊಗಡಿನ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಇಷ್ಟು ಸುಂದರವಾಗಿ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಗೆ ಮತ್ತೆ ಮಾನ್ಯ ಶಾಸಕರು ಬಾಲಣ್ಣವ್ರಿಗೆ ತುಂಬಾ ಹೆಮ್ಮೆ, ತುಂಬಾ ತುಂಬಾ ಹೆಮ್ಮೆ ಆಗ್ತಾ ಇದೆ ಅಂತ ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ.
ವಿನಯಣ್ಣ ಇಲ್ಲಿ ಬಾ, ಇಲ್ಲ ಹಿಂದಕ್ಕೆ ನಿಂತ್ಕೊಬೇಡ ಹಂಗೆ. ಇಲ್ಲಿಗೆ ಬಾಬಾ, ಇಲ್ಲಂದ್ರೆ ನೀನು
ಇಷ್ಟು ವ್ಯವಸ್ಥಿತವಾಗಿ, ಇಷ್ಟು ಲೈಟಿಂಗ್ಸು, ಸುಮಾರು ಮೇನ್ ರೋಡ್ಗೂ ಕೂಡ ಇಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಎಲ್ಲ ಇಡೀ ಆಲ್ಮೋಸ್ಟ್ ಅರ್ಧ ಜಿಲ್ಲೆನೇ ಮಾತಾಡ್ತಾ ಇದೆ. ನಮ್ಮ ದಂಡಿನಹಳ್ಳಿ ಹೋಬಳಿ ಮೂಡ್ಲಿಪ್ಪೆ ಇಂದ ಏನು ಈ ಕಸ್ಬಾ ಶುರುವಾಗುತ್ತೆ, ಇವರೆಲ್ಲ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದಾರೆ ಇವತ್ತು. ಅದ್ರ ಜೊತೆಗೆ ಇವತ್ತು ಯಾವ ಋಣ ಬಂದಾನೋ ಇಲ್ಲೇ ಇಲ್ಲಿ ಗನ್ನಿ ಕಡದಲ್ಲಿ ವಾಸ್ತವ್ಯ ಮಾಡುವಂತ ಒಂದು ಪುಣ್ಯ ಸಿಕ್ಕಿದೆ. ಅದರ ಮುಂದುವರೆದಲ್ಲಿ ನಮ್ಮೆಲ್ಲ ನಲ್ಲೂರು ಪಂಚಾಯತಿ ಆಗ್ಬೋದು ಅಥವಾ ಬೆಳಗುಳ ಕ್ಷೇತ್ರ ಆಗ್ಬೋದು, ಅತಿ ಹೆಚ್ಚು ಪರಿಚಯ ಆಗಿ ಇವತ್ತು ಒಡನಾಟನ ಇವತ್ತು ಉತ್ತಮವಾಗಿ ಇಟ್ಕೊಂಡಿದ್ದೀವಿ ಅಂತ ಹೇಳಕ್ ಬಯಸ್ತೀನಿ. ದಂಡಿನಹಳ್ಳಿ ಹೋಬಳಿ ದೇವೇಗೌಡರಿಗೆ ಯಾವಾಗಲೂ ಗೆಲ್ಲಿಸ್ತಿದ್ದಂಥ ಹೋಬಳಿ, ಅವ್ರನ್ನ ಶಾಸಕರನ್ನಾಗಿ ಮಾಡ್ತಿದ್ದಂಥ ಹೋಬಳಿ ಅಂತ ಕೇಳ್ಪಟ್ಟಿದ್ದೆ. ಇವತ್ತು ಒಂದು ವಿಷಯ ನಿಮ್ಮಲ್ಲಿ ಬಹಿರಂಗವಾಗಿ ನಾನು ಹಂಚ್ಕೋಬೇಕು. ಏನಾದ್ರು ಈ ಸೂರಜ್ ರೇವಣ್ಣ ಹಾಸನ ಜಿಲ್ಲೆಯಲ್ಲಿ ಇಂಥ ಒಬ್ಬ ಯುವಕ, ಇಂಥ ಒಬ್ಬ ವ್ಯಕ್ತಿ, ಇಂಥ ಒಬ್ಬ ರಾಜಕಾರಣಿ ಇದ್ದಾನೆ ಅಂದ್ರೆ ಅದು ನಮ್ಮ ದಂಡಿನಹಳ್ಳಿ ಹೋಬಳಿಯಿಂದ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಇದ್ರ ಜೊತೆಗೆ ಚಿಕ್ಕ ವಯಸ್ಸಿನಲ್ಲೇ ಇಡೀ ರಾಜ್ಯಕ್ಕೆ ಪರಿಚಯ ಆಗಿ ಇಡೀ ರಾಜ್ಯಕ್ಕೆ ಇವತ್ತು ಸೂರಜ್ ರೇವಣ್ಣ ಅವ್ರು ಯಾರು ಅಂತ ಏನಾದ್ರೂ ಗೊತ್ತು ಮಾಡಿದ್ರೆ ಅದು ನಮ್ಮ ಶ್ರವಣಬೆಳಗೊಳ ಕ್ಷೇತ್ರ ಅಂತ ಹೇಳಕ್ ಬಯಸ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ವರ್ಷ ವರ್ಷ ಯಶಸ್ವಿಯಾಗಿ ಏನು ಕಬಡ್ಡಿ ಟೂರ್ನಮೆಂಟ್ನ ಸಾಕಷ್ಟು ವಿರೋಧಗಳ ಮಧ್ಯೆ ಅದನ್ನು ಅಷ್ಟು ಯಶಸ್ವಿಯಾಗಿ ನಮ್ಮ ಯುವಕರು ಆ ಕಾರ್ಯಕ್ರಮನ ಮಾಡ್ಕೊಂಡ್ ಬಂದಿದ್ದಾರೆ. ಆ ಕಾರ್ಯಕ್ರಮದಿಂದಲೇ ಇವತ್ತು ಇಂಥ ಒಬ್ಬರು ವ್ಯಕ್ತಿ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಇದ್ದಾರೆ ಅಂತ ಗೊತ್ತು ಮಾಡಿತ್ತು. ಅದಕ್ಕೆ ನಾನು ಇವತ್ತಿಗೂ ಚನ್ನರಾಯಪಟ್ಟಣ ತಾಲೂಕು ಆಗ್ಬೋದು, ಬೆಳಗೊಳ ವಿಧಾನಸಭಾ ಕ್ಷೇತ್ರ ಆಗ್ಬೋದು, ಜೊತೆಗೆ ನಮ್ಮ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ಆಗ್ಬೋದು, ಎರಡೂ ಕೂಡ ಯಾರು ಏನ್ ಬೇಕಾದ್ರೂ ತಪ್ಪು ತಿಳ್ಕೊಳ್ಳಿ, ನಾನಂತೂ ಒಂದೇ ಸಮ, ಎರಡೂ ಎರಡು ಕಣ್ಣಿದ್ದಂತೆ ಅಂತಲೇ ನಾನು ಭಾವನೆ ಇಟ್ಕೊಂಡಿರೋದು. ನಾನು MLC ಆಗಕ್ಕಿಂತ ಮುಂಚೆನೂ ಇಲ್ಲಿ ಬರೋ ಸಾಕಷ್ಟು ಹಳ್ಳಿಗಳಲ್ಲಿ, ಅಲ್ಲಿ ನಮ್ಮ ಕುಂದೂರು ಮಠಕ್ಕೆ ಬಾರ್ಡ್ರಲ್ಲಿ ಬರುವಂಥ ಸಾಕಷ್ಟು ಹಳ್ಳಿಗಳಲ್ಲಿ ಸಾಕಷ್ಟು ಬಾಗೂರು ಅವೆಲ್ಲ ಸಾಕಷ್ಟು ಬೆಳಗೊಳ ಕ್ಷೇತ್ರ ಸಂಬಂಧಪಟ್ಟಂತ ಹಳ್ಳಿಗಳಲ್ಲಿ ಯಾರೇನ್ ಬಂದು ಕೇಳಿದ್ರು ನನ್ನ ಕೈಲಾಗಿದ್ದು ನಾನು ಸ್ಪಂದಿಸಿದ್ದೀನಿ. ಇನ್ಯಾರು ಇಲ್ಲ, ನಮ್ಮ ಪಕ್ಷದಲ್ಲೇ ಕೆಲವು ಕಳ್ಳರುಗಳಿದ್ದಾರೆ, ಕೆಲವು ಕಳ್ಳರುಗಳು ನಮ್ಮ ಪಕ್ಷದಲ್ಲೇ ಇದ್ದಾರೆ. ತಡೆಯಪ್ಪ ನಿಮಿಷ, ನಮ್ಮ ಪಕ್ಷದಲ್ಲೇ ಇದ್ದಾರೆ. ಸುಮ್ಮನೆ ಪಾಪ ಮನೆ ನಮ್ಮ ಬಾಲಕೃಷ್ಣ ಅವರು 3 ಸರಿ MLA ಆಗಿದ್ದಾರೆ ಇವತ್ತು. ಸುಮ್ಮನೆ ತಂದು ಹಾಕೋದು, ಅಯ್ಯೋ ನಿಮ್ ಕ್ಷೇತ್ರಕ್ಕೆ ಬಂದು MLA ಆಗಿ ನಿಂತ್ಕೋತಾರೆ, MLA contest ಮಾಡ್ತಾರೆ, ಸುಮ್ಮನೆ ಇಲ್ದೇ ಇರೋದು ಹತ್ತಿಕ್ಕಿ ಆ ವಾತಾವರಣನ ಹಾಳು ಮಾಡೋದು. ನಮ್ಮ ಪಕ್ಷದಲ್ಲೇ ಲೋಫರ್ ನನ್ನ ಮಗನೇ ಇರ್ಲಿ. ನಾನು ಇವತ್ತು ಈ ವಿಷಯ ಯಾಕಿಷ್ಟು ಬಹಿರಂಗವಾಗಿ ಮಾತಾಡಬೇಕು ಅನ್ನಿಸ್ತಾ ಇದೆ ಅಂದ್ರೆ, ನಾನೇನಾದ್ರೂ ಇವತ್ತು ಬೆಳಗೊಳ ಕ್ಷೇತ್ರಕ್ಕೆ ಕಿಂಚಿತ್ ಸೇವೆನ ಮಾಡಿದ್ರೆ ಅದು ನಮ್ಮ ತಾತ ಅವ್ರಿಗೆ ನೀವು ಮಾಡಿರೋ ಆ ಋಣನ ತೀರ್ಸಂತ ಕೆಲಸ ಮಾಡಕ್ಕೆ ಅಂತ ಹೇಳಕ್ ಬಯಸ್ತೀನಿ.
ಇವತ್ತು 60 ವರ್ಷಗಳ ದಶಕ, 66 ದಶಕಗಳ ಸುದೀರ್ಘವಾದ ಅವರ ರಾಜಕಾರಣದಲ್ಲಿ ಇವತ್ತೇನು ರಾಜಕೀಯದ ಭೀಷ್ಮ ಅಂತ ಕರೀತಾರೆ ನಮ್ಮ ದೊಡ್ಡವ್ರನ್ನ. ಅವತ್ತು 92ರಲ್ಲಿ ಮಾನ್ಯ ಶ್ರೀಕಂಠಯ್ಯವ್ರ ಮೇಲೆ ಗೆಲ್ಲಬೇಕು ಅಂದ್ರೆ ಶ್ರವಣಬೆಳಗೊಳ ಕ್ಷೇತ್ರನೇ ಇವತ್ತು ಬಹಳ ದೊಡ್ಡ ಪಾತ್ರ ಇತ್ತು ಅಂತ ಹೇಳಕ್ ಬಯಸ್ತೀನಿ ನಾನು. ಮುಂದುವರೆದಲ್ಲಿ 99ರಲ್ಲಿ ಒಬ್ಬ ಮಾಜಿ ಪ್ರಧಾನಮಂತ್ರಿಗಳನ್ನ ಸೋಲ್ಸಿದ್ರು ಇಡೀ ಹಾಸನ ಜಿಲ್ಲೆಯಲ್ಲಿ. ಇಂತಹ ಒಂದು ಜಿಲ್ಲೆಯಲ್ಲಿ ಈ ಕಳ್ಳರುಗಳಿರೋದಕ್ಕೇನೆ ಈ ಕಳ್ಳರುಗಳು ಇಲ್ಲಿದ್ದಾರೆ. ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಹಿಂಗೂ ಆಡ್ತಾರೆ ಹಂಗೂ ಆಡ್ತಾರೆ. ಅವತ್ತೊಬ್ಬ ಮಾಜಿ ಪ್ರಧಾನಮಂತ್ರಿಗಳನ್ನ ಸೋಲ್ಸಿದ್ರು ಸರಿಯಪ್ಪ. ಆದ್ರೆ ಬೆಳಗೊಳ ಕ್ಷೇತ್ರದಲ್ಲಿ ಬಿಟ್ಕೊಂಡಿಲ್ಲ ಅವತ್ತು ದೊಡ್ಡವ್ರನ್ನ. ಆ ಒಂದು ಸಾಮರಸ್ಯನ ಕಾಪಾಡ್ಕೊಂಡು ಹೋಗೋ ದೃಷ್ಟಿಲಿ ಸಾಕಷ್ಟು ವರ್ಷಗಳಲ್ಲಿ, ಒಂದೆರಡು ನಿಮಿಷ ತಡಿಯಪ್ಪ, ಸಾಕಷ್ಟು ವರ್ಷಗಳಲ್ಲಿ ರಾಜಕೀಯವಾಗಿ ಇವತ್ತು ಮಾನ್ಯ ದೇವೇಗೌಡರನ್ನ ಇವತ್ತು ಬೆಳೆಸಿ ಕಷ್ಟ ಕಾಲದಲ್ಲಿ ಉಳಿಸಿ ಇವತ್ತು ನೀವೆಲ್ಲ ಒಂದು ಹಾಕಿರೋ ಬುನಾದಿಲಿ ನಾವು ಇವತ್ತು ಆ ಆಶ್ರಯದಲ್ಲಿದ್ದೀವಿ. ನಾನು ನಿಮ್ಗೆ ಹೇಳ್ಬೇಕು, ಒಂದ್ ಎರಡು ನಿಮಿಷ ಕಾದು ಸುಂದರಪ್ಪ, ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದೆ, ಒಂದ್ ಎರಡು ನಿಮಿಷ ಸುಂದರಪ್ಪ, ನಿಮ್ಗೊಂದು ಹೇಳ್ಬೇಕು. ಇವತ್ತು ಕಾಂಗ್ರೆಸ್ ಬಿಜೆಪಿನೋ ಏನೋ ಒಂದು ವಿರೋಧ ಪಕ್ಷ ನಮ್ಮ ಮೇಲೆ ಸರಿ ಸಮಾನವಾಗಿ ಸ್ಪರ್ಧೆ ಮಾಡಬೇಕು, ಅದು ಮಾಡಬೇಕು ಅಂತ ಮಾಡ್ತಾರೆ. ನಾನು ಕೇಳೋದಿಷ್ಟೇನೆ, ನಾವು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ತಪ್ಪನ್ನ ಬೆಟ್ಟು ಮಾಡಿ ತೋರ್ಸಂತ ಈ ಪಕ್ಷಗಳಿಗೆ ಇವತ್ತು ಎಷ್ಟು ಕೆಲಸ ಮಾಡಿದೀವಿ ಹಳ್ಳಿಗಳಲ್ಲಿ, ಒಂದು ಎರಡು ತಾಲೂಕುಗಳಲ್ಲಿ, ಈ ಜಿಲ್ಲೆಯಲ್ಲಿ ಅಂತ ಅದನ್ನ ಯಾಕೆ ಯಾರು ತೋರ್ಸಲ್ಲ? ನಾನು ದಿನಕ್ಕೊಂದು 4-5 ಸಲ ಓಡಾಡ್ಬೋದೇನೋ, ಇಲ್ಲಿ ಫಂಕ್ಷನ್ಗಳು ಓಡಾಡ್ತಾ ಇರ್ತೀನಿ ಇಲ್ಲೇ ಫ್ಯಾಕ್ಟ್ರಿ ಸರ್ಕಲಲ್ಲಿ. ಈ ಕೆಲ್ಸಕ್ಕೆ ಬಾರ್ದೇನೆ ಟೀ ಕುಡಿತಾ ಕೂತಿರ್ತಾರೆ ಕೆಲವ್ರು ಇಲ್ಲಿ. ಇಲ್ಲಿ ಈ ಕೆಲ್ಸಕ್ಕೆ ಬಾರ್ದೇ ಇರೋದನ್ನೇ ಮಾತಾಡ್ತಾ ಇರ್ತಾರೆ ಅಲ್ಲಿ. ನಾನು ಬರೀ ಕಣ್ಣು ವೀಕ್ಷಣೆಯಲ್ಲಿ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಈಗ ಕೆಲವು ಈ ಟೀ ಅಂಗಡಿಗಳಲ್ಲಿ ಕೆಲ್ಸಕ್ಕೆ ಬಾರ್ದೇ ಕೂತ್ಕೊಳ್ಳೋದು, ಕೆಲ್ಸಕ್ಕೆ ಬಾರ್ದೇ ಇರೋದನ್ನೇ ಮಾತಾಡೋದು. ಯಾವತ್ತಾದ್ರೂ ನಮ್ಮ ಹಳ್ಳಿಗಳಿಗೆ ಯಾರು ಒಳ್ಳೇದ್ ಮಾಡಿದ್ದಾರೆ, ಈ ಜಿಲ್ಲೆಗೆ ಯಾರು ಒಳ್ಳೇದ್ ಮಾಡಿದ್ದಾರೆ ಅಂತ ಒಂದೇ ಒಂದು ವಿಮರ್ಶನೆ ಮಾಡ್ತಾರ?
ಇರ್ಲಿ, ಇಂಥ ಒಂದು ಸುಂದರವಾದ ಕಾರ್ಯಕ್ರಮನ ಮಾಡ್ತಾ ಇದ್ದೀರಾ. ಮಾನ್ಯ ಬಾಲಕೃಷ್ಣ ಅವರು ಕೂಡ ಬರ್ತಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರ್ಲಿ, ಯಾವುದೇ ರೀತಿಯಾದ ತೊಂದರೆಗಳಾಗ್ಲಿ, ಅವಘಡಗಳಾಗ್ಲಿ, ಅಹಿತಕರ ಘಟನೆಗಳಾಗ್ಲಿ ನಡೀದಾನೆ. ಇವತ್ತೇನು ನಮ್ಮ ಎಲ್ಲ ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ಹಿರಿಯರು, ನಮ್ಮ ಹಾಲಿ PLD bank ಸದಸ್ಯರು ಗುಳ್ಳಳ್ಳಿ ನಂಜುಂಡಣ್ಣವರಿದ್ದಾರೆ, ತಾರಣ್ಣವರಿದ್ದಾರೆ, ಗುಡ್ಗಣ್ಣಿ, ಇನ್ನು ನಮ್ಮ ವಿಶೇಷ ಆಹ್ವಾನಿತರು ನವಾಜ್ ಅವರು, ಆಮೇಲೆ ನಮ್ಮ 420 ದಿನೇಶ್ ಅವರು, ಇಲ್ಲಿ ನವೀನ್ ಅವರು, ನಮ್ಮ ಹಿರಿಯ ಸೇವೆ ಸಂದೀಪ್ ಪಾಪ ಬಹಳ ಈ ಒಂದು ಕ್ರೀಡೆ ಬಗ್ಗೆ ಅತಿ ಹೆಚ್ಚು ಅಭಿಮಾನ. ಇಷ್ಟೆಲ್ಲ ಆಯೋಜನೆ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಈ ವರ್ಷ ನೀವು ಎಷ್ಟು ಯಶಸ್ವಿಯಾಗಿ ಮಾಡ್ತೀರೋ ಇನ್ನು ವರ್ಷ ವರ್ಷ ಅಷ್ಟೇ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಅದೊಂದು ಫೌಂಡೇಶನ್ ಆಗುತ್ತೆ ಅಂತ ಹೇಳ್ತಾ ನಮ್ಮ ಎಲ್ಲ ಯುವಕ ಮಿತ್ರರಿಗೆ ಮುಂದಿನ ದಿನಗಳಲ್ಲಿ ಒಂದು ಹೇಳಕ್ ಬಯಸ್ತೀನಿ. ನೀವು ಏನ್ ಹುಮ್ಮಸ್ಸು ಇಲ್ಲಿ ಕೂಗ್ತಿರೋ, ಇಲ್ಲಿ ಓಡಾಡ್ತಿರೋ, ಆ ಚುನಾವಣೆ ಬಂದಾಗಲೂ ಅದೇ ಹುಮ್ಮಸ್ಸು ಇರಬೇಕು, ಅದೇ ಪ್ರಯತ್ನ ಇರಬೇಕು. ಎಲ್ಲ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬರಲಿ, ನಮ್ಮ ಪಕ್ಷನ ಹೆಚ್ಚಿನ ರೀತಿ ಸಂಘಟನೆ ಮಾಡೋ ಅಂತ, ಕೈ ಜೋಡಿಸೋ ಕೆಲಸನ ನೀವೆಲ್ಲ ಸೇರಿ ಮಾಡಬೇಕು ಅಂತ ಹೇಳ್ತಾ, ಪಕ್ಷ ಸದೃಢವಾಗಿದ್ರೆ ಈ ಹಳ್ಳಿಗಳು ಸದೃಢವಾಗಿರ್ತವೆ. ಈಗಾಗಲೇ ಗುಂಡಿಗಳು ನೋಡ್ತಾ ಇದ್ದೀವಿ, ಯಾವ ಪಟೇಲು ಬರಲ್ಲ, ಯಾವ ಪೆನ್ ಡ್ರೈವು ಬರಲ್ಲ ಮುಚ್ಚಕ್ಕೆ, ಆಯ್ತಲ್ವಾ? ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಕಾರ್ಯಕ್ರಮ ಹುಷಾರಾಗಿ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.